ಜಿಪುಣನಾದ ಪಾಪಯ್ಯ ಬೆಳಿಗ್ಗೆ ಬೇಗನೆ ಎದ್ದ ಇವನು ತುಂಬಾನೇ ಜಿಪುಣ ಬೆಕ್ಕಿಗೂ ಒಂದಿಡಿ ಊಟ ಇಡದಿಲ್ಲ ಅವನಿಗೆ ಬೆಳಿಗ್ಗೆ ಬೆಳಿಗ್ಗೆ ಹಸಿವಾಯಿತು ಏನು ಬೆಳಿಗ್ಗೆ ಬೆಳಿಗ್ಗೆ ಹಸಿವಾಗ್ತಿದೆ ನನಗೆ ಅಂತ ಮನೆಯಲ್ಲಿ ಅಡಿಗೆ ಮಾಡಿ ಹಾಕಕ್ಕೆ ಯಾರೂ ಇಲ್ಲ ಸರಿ ಊರೊಳಗೆ ಹೋಗ್ತೀನಿ ಯಾರಾದ್ರೂ ಅಡಿಗೆ ಮಾಡಿ ಇಟ್ಟಿರ್ತಾರೆ ಯಾರಾದ್ರೂ ನಂಗೆ ಊಟ ಕೊಡಲ್ವಾ ಹಾಗೆ ಅನ್ಕೊಂಡು ಊರೊಳಗೆ ಹೋದ ಇವ್ರ ಮನೆಯಲ್ಲಿ ಏನೋ ಅಡಿಗೆ ಮಾಡ್ತಾ ಇದ್ದಾರೆ ಈ ಸುವಾಸನೆ ನೋಡುವಾಗ ಸೀಗಡಿ ಮೀನಿನ ಸಾರು ರೀತಿ ಇದೆ ಅಪ್ಪ ಇವ್ರ ಮನೆಗೆ ಹೋಗಿ ಚೆನ್ನಾಗಿ ಊಟ ಮಾಡ್ಬೇಕು ಇವ್ರ ಮನೆಗೆ ಹೇಗೆ ಹೋಗೋದು ಹಾಗೆ ಅಂತ ಆಲೋಚನೆ ಮಾಡುವಾಗ ಅವನಿಗೊಂದು ಐಡಿಯಾ ಬಂತು ಹೀಗೆಯನ್ನು ಮಾಡುತ್ತಾ ಏನನ್ನು ನೋಡಿದ್ಲು ಸಾವಿತ್ರಿ ಅಯ್ಯಯ್ಯೋ ಏನ್ ಇವ್ನು ಬೆಳಿಗ್ಗೆ ಆಗ್ತಾ ಇದ್ದಂಗೆ ಬಂದು ನನ್ ಮನೆ ಮುಂದೆ ನಿಂತಿದ್ದಾನೆ ನನ್ ಮನೆಯಲ್ಲಿ ಸೀಗಡಿ ಮೀನು ಸಾರು ಅಂತ ಇವನಿಗೆ ಗೊತ್ತಾಗ್ಬಿಡ್ತಾ ಅಯ್ಯೋ ಇವಾಗ ಏನ್ ಮಾಡೋದು ಹಾಗೆ ಅಂತ ಮನೆ ಒಳಗಿಂದ ಗಂಡನನ್ನು ಕರೆದ್ಲು ಮಾವಾ ಮಾವಾ ಬನ್ನಿಪ್ಪ ಒಂದ್ಸಲ ಅಯ್ಯೋ ಏನೇ ನಿನ್ ತಲೆನೋವು ನಿನ್ ತಲೆ ಮೇಲೆ ಏನೋ ಗುಡುಗು ಬಿದ್ದಂಗ ಆಡ್ತಾ ಇದ್ದೀಯಾ ಏನು ಆ ಪಾಪಯ್ಯೇನು ಮನೆಯೊಳಗೆ ನುಗ್ಗಿದ ರೀತಿ ಆಡ್ತಾ ಇದ್ದೀಯಾ ನುಗ್ಗಿದೇನು ಅಲ್ ನೋಡಿ ನಾವು ಸೀಗಡಿ ಮೀನು ಸಾರ್ ಮಾಡಿರೋದು ಅವ್ನಿಗ್ ಗೊತ್ತಾಗಿದೆ ಅದಿಕ್ಕೆ ನಿಂತಿದ್ದಾನೆ ಅಯ್ಯಯ್ಯೋ ಇವನ್ ಮಾತ್ರ ನಮ್ಮನೆಯೊಳಗೆ ಬಂದು ಊಟ ಮಾಡಿದ್ರೆ ಆಮೇಲೆ ನಮಗೆ ತಿನ್ನಕ್ಕೆ ಒಂದು ಇಡೀ ಕೂಡ ಇರಲ್ಲ ಸರಿ ನೀನೋಗಿ ತೆಗ್ದಿಡು ನಾನವ್ನ ಕಳ್ಸಿ ಬರ್ತೀನಿ ಹಾಗೆ ಅಂತ ಹೇಳ್ತಾ ಇದ್ದಂಗೆ ಅವನು ಮನೆ ಬಾಗಿಲಲ್ಲೇ ನಿಂತ್ಕೊಂಡು ಎಲ್ಲ ವಿಚಾರವನ್ನು ಕೇಳಿಕೊಂಡ ಓಹೋ ನನ್ನನ್ನು ಬೆರೆಸುವ ನಾಟಕ ಮಾಡ್ತಾ ಇದ್ದೀರಾ ಇರಿ ಇರಿ ನಾನು ಯಾರು ಅಂತ ತೋರಿಸ್ತೀನಿ ಹೇಗಾದ್ರೂ ನಿಮ್ಮ ಮನೆಯೊಳಗೆ ಬಂದು ಆ ಊಟನ ಮಾಡೇ ಮಾಡ್ತೀನಿ ಹೀಗೆ ಮನೆ ಬಾಗಿಲಲ್ಲಿ ನಿಂತು ಆಲೋಚನೆ ಮಾಡಲು ಆರಂಭಿಸಿದ ಆ ನಂತರ ಅವನಿಗೆ ಒಂದು ಆಲೋಚನೆ ಬಂತು ಓಹೋ ಇವರು ಹೊಲವನ್ನು ಬಾಡಿಗೆಗೆ ತಗೊಂಡಿದ್ರಲ್ವಾ ಈ ಸಲ ಒಳ್ಳೆ ಲಾಭ ಬಂದಿರುತ್ತೆ ಅದಕ್ಕೆ ಚೆನ್ನಾಗಿ ಅಡುಗೆ ಮಾಡ್ತಿದ್ದಾರೆ ಸರಿ ಇವ್ರಿಗೆ ಹೇಗೋ ಬಾಡಿಗೆನ ಕೊಟ್ಟಿರೋದಿಲ್ಲ ಇವಾಗನೇ ಭೂಷಣಯ್ಯನ ಮನೆಗೆ ಹೋಗಿ ವಿಚಾರವನ್ನು ಹೇಳ್ತೀನಿ ಅಪ್ಪಯ್ಯನನ್ನು ನೋಡಿದ ತಕ್ಷಣ ಏನು ಪಾಪಯ್ಯ ಏನು ವಿಚಾರ ಏನೂ ಇಲ್ಲಯ್ಯ ಆ ಸಿದ್ದಯ್ಯನಿಗೆ ನೀವು ಬಾಡಿಗೆಗೆ ಹೊಲವನ್ನು ಕೊಟ್ಟಿದ್ರಲ್ವಾ ಬಾಡಿಗೆನ ಕೊಟ್ರಾ ಇಲ್ಲ ಇಲ್ಲ ಕೊಡ್ಲಿಲ್ಲ ಅವರು ಬಾಡಿಗೆನ ಕೊಡಲಿಲ್ಲ ನಾನು ಹೋಗಿ ಕೇಳೋಣ ಅಂದ್ಕೊಂಡಿದ್ದೆ ಅಷ್ಟರಲ್ಲಿ ನೀನೇ ಬಂದೆ ಸರಿ ಬಾ ಹೋಗೋಣ ಹೌದಾ ಅಯ್ಯ ಕೊಡ್ಲಿಲ್ವಾ ಆದ್ರೆ ಅವರು ನಿಮಗೆ ಕೊಡಬೇಕಾದ ಹಣವನ್ನು ಕೊಡದೆ ರುಚಿ ರುಚಿಯಾಗಿ ಅಡಿಗೆ ಮಾಡಿ ತಿಂತಿದ್ದಾರೆ ಸರಿ ಬನ್ನಿ ಹೋಗೋಣ ಸರಿ ಪಾಪಯ್ಯ ಹಾಗಾದ್ರೆ ಇವಾಗಲೇ ಹೋಗಿ ಅವ್ರ ಹೋಗಿ ಕೇಳ್ತೀನಿ ಅಯ್ಯ ಒಬ್ಬರೇ ಹೋಗ್ತೀರಾ ನಿಮ್ಮ ಜೊತೆ ನಾನು ಬರ್ತೀನಿ ಹೌದಾ ನೀನು ಬರ್ತೀಯಾ ಬಾ ಹಾಗಾದ್ರೆ ಇಬ್ರು ಹೋಗೋಣ ಹಾಗೆ ಅಂತೇಳಿ ಅವನ ಮನೆಗೆ ಹೋದ್ರು ಅಷ್ಟೇ ಸಿದ್ದಯ್ಯ ಸಾವಿತ್ರಿ ಊಟ ಮಾಡ್ಲಿಕ್ಕೆ ಅಂತ ಎಲ್ಲವನ್ನೂ ಸಿದ್ಧ ಮಾಡಿ ಇಟ್ಟಿದ್ರು ಏನಯ್ಯಾ ನೀವೇ ಬಂದಿದ್ದೀರಾ ಏನಿಲ್ಲಪ್ಪ ನೀನು ಬಾಡಿಗೆ ಹಣನ ಕೊಡ್ಲಿಲ್ಲ ಅಲ್ವಾ ಅದಕ್ಕೋಸ್ಕರ ಬಂದೆ ನೀವೇನೋ ಊಟ ಮಾಡ್ತಾ ಇದ್ದೀರಾ ಸಾವಿತ್ರಮ್ಮ ಏನೋ ಅಡಿಗೆ ಮಾಡಿದಾರೆ ಅನ್ಸುತ್ತೆ ಉದು ಯಜ್ಮ್ರೆ ಸೀಗಡಿ ಮೀನು ಸಾರು ಮಾಡಿದಾಳೆ ಬನ್ನಿ ನೀವು ಕೂತ್ಕೊಳ್ಳಿ ಸಾವಿತ್ರಿ ಅಯ್ಯನವರಿಗೂ ಪಾಪಯ್ಯನಿಗೂ ಊಟವನ್ನು ಬಡಿಸು ಇಲ್ಲ ಇಲ್ಲ ಪರವಾಗಿಲ್ಲ ನಾನು ಮನೆಗೆ ಹೋಗಿ ಊಟ ಮಾಡ್ಕೋತೀನಿ ಹಾಗೆ ಅಂತ ಹೇಳಿದಾಗ ಸಾವಿತ್ರಿ ಸಂತೋಷಪಟ್ಟು ಓಹೋ ಇಂದ ಪಾಪಯ್ಯ ಎಂಗ ಗಿಟ್ಟ ಕೇಟ ಯರ ಕೊಳಂಬಳ ಸಾಕಮಾಟೋ ಅಪಿನ ಹೋಯಿ ಅಯ್ಯವಿಯ ಕೂಟಿಗಿಟ್ಟ ಬಂದರ್ಕಾನಾ ಅಪ್ಪ ಯು ವೆಚ್ಚ ಸಾಪಡ್ಲಾ ಅಯ್ಯ ಏನಯ್ಯ ಸಿದ್ದಯ್ಯ ಅತ್ತಿಗೆ ಊಟ ಮಾಡಿ ಅಂತ ಪ್ರೀತಿಯಿಂದ ಕೇಳುವಾಗ ಬೇಡ ಅಂತ ಹೇಳ್ತಾ ಇದ್ದೀರಾ ಅತ್ತಿಗೆ ಊಟ ಬಡಿಸಿ ಆಗ ಸಾವಿತ್ರಿಗೆ ಏನು ಮಾಡಲು ಸಾಧ್ಯವಾಗದೆ ಊಟವನ್ನು ಬಡಿಸದ್ಲು ಹೀಗೆ ಅವರಿಗೆ ಊಟವನ್ನು ಹಾಕಿ ತಕ್ಷಣ ಪಾಪಯ್ಯ ಏನು ಆಲೋಚನೆ ಮಾಡದೆ ಊಟವನ್ನು ಮಾಡ್ತಾ ಇದ್ದ ಹೀಗೆ ಮತ್ತೆ ಅತಿಗೆ ಇನ್ನೊಂಚೂರು ಊಟವನ್ನು ಬಡಿಸಿ ಹಾಗೆ ಅಂತ ಕೇಳಿ ಮತ್ತೆ ಕೂಡ ಹಾಕಿಸ್ಕೊಂಡ ಸಾವಿತ್ರಿ ಕೂಡ ಏನು ಮಾಡಲು ಸಾಧ್ಯವಾಗದೆ ತಂದು ತಂದು ಕೊಟ್ಟು ಎಲ್ಲವನ್ನೂ ಖಾಲಿ ಮಾಡಿದ ಪಾಪಯ್ಯ ಹೀಗೆ ಗಂಡ ಹೆಂಡತಿಗೆ ಏನು ಕೂಡ ಬಾಕಿ ಇಡದೆ ಎಲ್ಲವನ್ನು ತಿಂದು ಖಾಲಿ ಮಾಡಿದ್ರು ಆನಂತರ ಹೋಗಿ ಬರ್ತೀವಿ ಅಂತ ಹೊರಟು ಹೋದ್ರು ಸರಿ ಹಾಗಾದ್ರೆ ನಾವಿನ್ನು ಹೊರಡ್ತೀವಿ ಹಾಗೆ ಅಂತ ಹೇಳಿ ಅವರು ಹೊರಡುವಾಗ ಪಾಪಯ್ಯ ಕೂಡ ಹಿಂದೇನೆ ಎದ್ದು ಹೋದ ಅಯ್ಯ ಊಟ ತುಂಬಾ ಚೆನ್ನಾಗಿತ್ತಲ್ವಾ ಹೌದು ಪಾಪಯ್ಯ ಸಾವಿತ್ರಮ್ಮ ತುಂಬಾ ಚೆನ್ನಾಗಿ ಅಡಿಗೆ ಮಾಡಿದ್ರು ಇವತ್ತು ಇಷ್ಟು ಚೆನ್ನಾಗಿರುವ ಊಟ ರೂಪಾಯಿ ಹೀಗೆ ಪಾಪಯ್ಯ ಕೇಳಿದ ತಕ್ಷಣ ಅವರ ಮಾಡಿದೀರಿದೋಬಿನಿಂದ ಹಣವನ್ನು ತೆಗೆದು ಕೊಟ್ಟರು ಪರವಾಗಿಲ್ಲ ಪಾಪಯ್ಯ ತುಂಬಾನೇ ಬುದ್ಧಿವಂತ ಅಯ್ಯ ನನಗೆ ಅಷ್ಟೊಂದು ಬುದ್ಧಿ ಇದ್ದಿದ್ರೆ ನಾನ್ ಯಾಕೆ ಇಲ್ಲಿರ್ತೀನಿ ಆಕಾಶದಲ್ಲಿ ಹಾರಾಡ್ತಾ ಇದ್ದೆ ಸರಿ ಸರಿ ನಾನು ನಿಮ್ ಜೊತೆ ಇನ್ನು ಮಾತಾಡ್ಕೊಂಡು ಇದ್ರೆ ನನ್ ಜೋಬ್ನ ನೀನು ಖಾಲಿ ಮಾಡಿಬಿಡ್ತೀಯಾ ಸರಿ ನಾನಿನ್ನು ಹೊರಡ್ತೀನಿ ಸರಿ ಅಯ್ಯ ನೀವಿ ಹೊರಡಿ ಹಾಗೆ ಭೂಷಣಂ ಅಲ್ಲಿಂದ ಹೊರಟು ಹೋದ್ರು ಅರೆ ಹೊಟ್ಟೆ ತುಂಬಾ ಊಟ ಮಾಡಿ ಆಯ್ತು ಇವಾಗ ಏನ್ ಮಾಡೋದು ಮನೆಗೆ ಹೋಗಿ ಚೆನ್ನಾಗಿ ಒಂದು ನಿದ್ರೆ ಮಾಡ್ತೀನಿ ಹೀಗೆ ಸಿದ್ದಯ್ಯ ಒಳಗೆ ಬಂದು ಚೆನ್ನಾಗಿ ಮಲಗಿ ನಿದ್ರೆ ಮಾಡೋಣ ಅಂತ ನಿದ್ರೆ ಮಾಡುದ್ನು ಇಲ್ವೋ ಆವಾಗ ಅವನ ತಾಯಿ ಶಾಂತಮನ ಮನ ಕನ್ಸು ಬಂತು ಇಲ್ ನೋಡಪ್ಪ ನನ್ನ ಕೊನೆಯ ಆಸೆ ಕಾಸಿಗೆ ಹೋಗ್ಬೇಕು ಅಂತ ಇತ್ತು ಆದ್ರೆ ಅದು ನಡಿಯದೇನೆ ನಾನ್ ತೀರ್ಕೊಂಡ್ಬಿಟ್ಟೆ ನನ್ನ ಅಸ್ತಿಯನ್ನಾದ್ರೂ ಕಾಶಿಯಲ್ಲಿ ಬೆರೆಸ್ ಆಗ ಮಾತ್ರ ನನ್ನ ಆತ್ಮಕ್ಕೆ ಶಾಂತಿ ಸಿಗೋದು ಹೀಗೆ ಪಾಪಯ್ಯನಿಗೆ ಕನಸು ಬಿದ್ದ ತಕ್ಷಣ ಅವನು ನಿದ್ರೆಯಿಂದ ಎದ್ದು ಬಿಟ್ಟ ಆ ನಂತರ ಅವನ ತಾಯಿಯ ಫೋಟೋ ಮುಂದೆ ಬಂದು ನಿಂತು ಹಳೆಯದನ್ನು ಯೋಚಿಸಲಾರಂಭಿಸಿದ ಪಾಪಯ್ಯ ನಾವು ಬೇಗ ಕಾಶಿಗೆ ಅದಕ್ಕೆ ಬೇಕಾದ ಸಿದ್ಧತೆ ಮಾಡು ಆ ಸರಿಯಮ್ಮ ಅಷ್ಟರಲ್ಲಿ ಪಾಪಯ್ಯನ ತಂದೆ ಕುಡಿದು ಬಂದು ಪೆಟ್ಟಿಗೆಯಲ್ಲಿರುವ ಹಣವನ್ನು ತೆಗೆದುಕೊಂಡು ಹೋಗೇ ಬಿಟ್ರು ಶಾಂತಮ್ಮನಿಗೆ ಗಂಟನನ್ನು ಬೈಯಲಾಗಲಿಲ್ಲ ನೋಡ್ದಪ್ಪ ನಿಮ್ ತಂದೆ ನಾವು ಕೂಡಿಟ್ಟ ಹಣವನ್ನು ಹೇಗೆ ಖರ್ಚು ಮಾಡ್ತಿದ್ದಾರೆ ಅಂತ ಇವಾಗ ನಾವು ಕಾಶಿಗೆ ಹೇಗೆ ಹೋಗೋದು ಅಮ್ಮ ನೀವೇನು ಚಿಂತೆ ಮಾಡ್ಬೇಡಿ ನಾನು ಹೇಗಾದ್ರು ಮಾಡಿ ಕರ್ಕೊಂಡೋಗ್ತೀನಿ ಹಾಗೆ ಅಂತ ಹೇಳಿ ಒಂದು ಮೂರು ದಿನದಲ್ಲೇ ಅವರ ತಾಯಿ ಮಲಗಿದಲ್ಲೇ ಆದ್ರು ಅಪ್ಪ ನನ್ನ ಕರೆದು ಅಪ್ಪ ಇಲ್ಲಿ ನೋಡಪ್ಪ ನನ್ನಿಂದ ಕಾಶಿಗಾದ್ರು ಹೋಗಕ್ಕಾಗ್ಲಿಲ್ಲ ನನ್ ಸತ್ ಮೇಲೆ ನನ್ನ ಅಸ್ಥಿಯನ್ನು ಕಾಶಿಯಲ್ಲಿ ಕರಗಿಸೋ ಹಾಗೆಲ್ಲ ಹೇಳ್ಬೇಡಮ್ಮ ನಾನ್ ಕರ್ಕೊಂಡೋಗ್ತೀನಿ ಇನ್ನು ನೀನ್ ಕರ್ಕೊಂಡೋದ್ರು ನನ್ನಿಂದ ಬರಕ್ ಆಗಲ್ಲ ಕಣು ಅಸ್ತಿಯನ್ನು ಮಾತ್ರ ಕರಗಿಸಿ ಬಿಡು ಹಾಗೆ ಅಂತ ಮಾತಾಡ್ತಾ ಮಾತಾಡ್ತಾ ಕಣ್ಣು ಮುಚ್ಚಿದ್ರು ನನ್ನ ತಾಯಿಯ ಆಸೆಯನ್ನು ಹೇಗಾದ್ರೂ ನೆರವೇರಿಸಲೇಬೇಕು ಅದು ನನ್ನ ಕರ್ತವ್ಯ ಕ್ಷಣ ಪೆಟ್ಟಿಗೆಯನ್ನು ತೆರೆದು ನೋಡಿದ ಆದರೆ ಅದರಲ್ಲಿರುವ ಹಣ ಸಾಕಾಗ್ಲಿಲ್ಲ ತಕ್ಷಣ ಆ ಪೆಟ್ಟಿಗೆಯನ್ನು ಮತ್ತು ತಾಯಿಯ ಅಸ್ತಿಯನ್ನು ತೆಗೆದುಕೊಂಡು ಭೂಷಣಂ ಅವರ ಮನೆಗೆ ಹೊರಟ ಪಪ್ಪಯ್ಯ ಇವಾಗ ತಾನೇ ನನ್ ಮನೆಯಿಂದ ಹೋದೆ ಅಷ್ಟು ಬೇಗ ಏನಾದ್ರು ಇಲ್ಲೇ ಮರ್ತಬಿಟ್ಟು ಹೋಗ್ಬಿಟ್ಟ ಅಯ್ಯ ನಾನು ಏನು ಮರ್ತಿಲ್ಲ ನೀವು ಕಾಶಿಗೆ ಹೋಗಿದ್ದೀರಾ ಆ ವಿಷಯವನ್ನು ಕೇಳೋಣ ಅಂತಲೇ ಬಂದೆ ಕಾಶಿಗ ಇಲ್ಲ ನಾನು ಹೋಗಲೇ ಇಲ್ಲ ಅಯ್ಯ ನಿಮಗೆ ಒಂದು ವಿಷಯ ಗೊತ್ತಾ ಶ್ರಾವಣ ಮಾಸದಲ್ಲಿ ಕಾಶಿಗೆ ಹೋದರೆ ಲಕ್ಷಾಧಿಪತಿ ಆಗ್ತಾರಂತೆ ಎಲ್ಲಪ್ಪ ಅದೆಲ್ಲ ಬರೀ ಬುರುಡೆ ಅಯ್ಯಯ್ಯೋ ಅಯ್ಯ ಹಾಗೆಲ್ಲ ಹೇಳ್ಬೇಡಿ ನಮ್ಮ ಊರಿನ ರಮಣಯ್ಯ ಅಲ್ವಾ ಅವರು ಕಾಶಿಗೆ ಹೋಗಿ ಬಂದ ನಂತರನೇ ಹಾಗೆ ದೊಡ್ಡ ಮನುಷ್ಯರಾದದ್ದು ನಮ್ಮ ಮನೆಗೆ ಹೋಗಿದ್ದಾಗ ಒಂದ್ಸಲ ನನ್ನ ಜೊತೆ ಹೇಳಿದ್ರು ಹೌದಾ ಹಾಗಾದ್ರೆ ನಾನು ಹೋಗ್ತೀನಿ ಅಯ್ಯ ಅದು ಕೂಡ ಶ್ರಾವಣ ಮಾಸದಲ್ಲೇ ಹೋಗ್ಬೇಕಂತೆ ಸರಿ ಯಾವಾಗ ಹೋಗೋಣ ಅಯ್ಯ ಇದೇ ಶ್ರಾವಣ ಮಾಸ ಈ ತಿಂಗಳಲ್ಲೇ ಹೋಗ್ಬೇಕು ಆಗ ಭೂಷಣ ಯೋಚಿಸಲು ಆರಂಭಿಸಿದ್ರು ಊರಿನ ದೊಡ್ಡ ಮನುಷ್ಯ ಆಗ್ಬೇಕಂದ್ರೆ ಕಾಶಿಗೆ ಹೋದ್ರೇನೆ ಆಗೋದು ಅಂದ್ರೆ ನಾನು ಕೂಡ ಆಗ್ಬೇಕು ಅದರಿಂದ ಹೋಗ್ಬೇಕು ಸರಿ ಬೇಗ ಗಾಡಿನ ರೆಡಿ ಮಾಡು ನಾವು ಹೊರಡೋಣ ಕಾಶಿಗೆ ಹೋಗಿ ಸ್ನಾನ ಮಾಡಿ ಬಂದ್ರೆ ನಾನು ಮಾಡಿದ ಪಾಪ ಎಲ್ಲ ಹೋಗಿ ನನಗೆ ಪುಣ್ಯ ಸಿಗುತ್ತೆ ಸರಿ ಹೋಗೋಣ ಅಂತ ದೀರ್ಘವಾದ ತೀರ್ಮಾನವನ್ನು ತೆಗೆದುಕೊಂಡ್ರು ಸರಿ ಪಾಪಯ್ಯ ನಾವಿಬ್ರು ಕಾಶಿಗೆ ಹೋಗೋಣ ಎತ್ತಿನ ಗಾಡಿನ ಸಿದ್ಧಪಡಿಸು ಸರಿ ಅಂತ ಅವನು ಕೂಡ ಒಪ್ಪಿಕೊಂಡ ಬಾ ನನಗೆ ಇಷ್ಟು ಸಾಕು ಹಾಗೆ ಮನಸ್ಸಲ್ಲಿ ಸಂತೋಷವನ್ನು ಪಟ್ಟುಕೊಂಡ ಆನಂತರ ಪಾಪಯ್ಯ ಗಾಡಿಯನ್ನು ಸಿದ್ಧಪಡಿಸಿಕೊಂಡು ಇಬ್ಬರು ಕಾಶಿ ಯಾತ್ರೆಗೆ ಹೊರಟರು ಹೀಗೆ ಅವರಿಬ್ಬರು ಹೋಗ್ತಾ ಇರುವಾಗ ಭೂಷಣಂಗೆ ಸಡನ್ನಿ ಒಂದು ಯೋಚನೆ ಆಗಿ ಪಾಪಯ್ಯ ಗಾಡಿಯನ್ನು ನಿಲ್ಲಿಸು ಪಾಪಯ್ಯ ನಾನು ಕಾಶಿಗೆ ಹೋಗೋದು ನಾನು ಊರಿನ ದೊಡ್ಡ ಮನುಷ್ಯ ಆಗ್ಬೇಕು ಅಂತ ನೀನು ಕೂಡ ನನ್ ಜೊತೆನೆ ಬರ್ತಾ ಇದ್ದೀಯಾ ಆಗ ನೀನು ಕೂಡ ದೊಡ್ಡ ಮನುಷ್ಯ ಆಗ್ಬೇಕು ಅಂತ ಬೇಳ್ಕೊಂಡ್ರೆ ನೀನು ಆಗ್ತೀಯಲ್ವಾ ಆವಾಗ ಹೇಗೆ ಆಗೋದು ಅದರಿಂದ ನೀನು ಬರ್ಬೇಡ ಇಲ್ಲೇ ಇಳಿದೋಗು ಯಾ ಅರ್ಧ ದಾರಿಗೆ ಬಂದ್ಮೇಲೆ ನೀನು ಹೊರಟೋಗು ಅಂದ್ರೆ ಹೇಗಯ್ಯ ಹೋಗೋದು ನಿನಗೆ ಬಾಯಿಂದ ಹೇಳಿದ್ರೆ ಆಗದಿಲ್ಲ ನೀನು ಬರ್ಬೇಡ ಹೋಗೋ ಹಾಗೆ ಅಂತ ಅವನನ್ನು ತಳ್ಳಿದ್ರು ತಳ್ಳಿದಾಗ ಅವನ ಕೈಯಲ್ಲಿದ್ದ ಪೆಟ್ಟಿಗೆ ಕೆಳಗೆ ಬಿದ್ದು ಅದರಿಂದ ಮಡಿಕೆ ಕೂಡ ಕೆಳಗೆ ಬಂದು ಬಿತ್ತು ಏನ್ ಪಾಪಯ್ಯ ಆ ಮಡಿಕೆಯಲ್ಲಿ ಯಾ ಆ ಮಡಿಕೆಯಲ್ಲಿ ನನ್ ತಾಯಿಯ ಅಸ್ಥಿ ಅಯ್ಯ ಇದೇ ನಮ್ ತಾಯಿಯ ಕೊನೆಯ ಆಸೆ ನಮ್ಮ ತಾಯಿಯ ಆಸೆಯಂತೆ ನಮ್ ತಾಯಿನ ಕಾಶಿಗೆ ಕರ್ಕೊಂಡೋಗಿಲ್ಲ ಕೊನೆಯ ಆಸೆಯಾಗಿ ಅವರ ಅಸ್ತಿಯನ್ನು ನೀರಲ್ಲಿ ಕರಗಿಸ್ಬಿಡ್ತೀನಿ ಅದಿಕ್ಕೆ ಅಯ್ಯ ಇಷ್ಟು ದಿನ ಜಿಪಣನಾಗಿ ಎಲ್ಲರ ಕೈಯಲ್ಲಿ ಒಂದೊಂದ್ ಮಾತ್ ಕೇಳ್ಕೊಂಡು ಕಷ್ಟಪಟ್ಕೊಂಡು ಇದ್ದೆ ಆದ್ರೆ ಹಣ ಸಾಕಾಗ್ಲಿಲ್ಲ ಆ ಮಾತು ಕೇಳಿದ ತಕ್ಷಣ ಭೂಷಣಂಗೆ ಬೇಜಾರಾಯಿತು ಅಯ್ಯೋ ಪಾಪಯ್ಯ ಇಷ್ಟು ದಿನ ಇಷ್ಟೊಂದ್ ಕಷ್ಟನ ಮನ್ಸಲ್ಲಿ ಅಡಗಿಸಿ ಹೇಗಪ್ಪ ನೀನು ಜೀವನ ಮಾಡ್ತಾ ಇದ್ದೆ ಎಲ್ಲಾ ಮನುಷ್ಯನ ಜೀವನದಲ್ಲಿ ಏನಾದ್ರೂ ಒಂದು ಕಷ್ಟಗಳು ಬಂದೇ ಬರುತ್ತೆ ಚಿಂತೆ ಮಾಡ್ಬೇಡ ಪಾಪಯ್ಯ ನಿಮ್ಮ ತಾಯಿಯ ಕೊನೆಯ ಕೋರಿಕೆಯಂತೆ ನಾನ್ ನಿನ್ನ ಕಾಶಿಗೆ ಕರ್ಕೊಂಡೋಗ್ತೀನಿ ನಿನ್ನ ಕರ್ಕೊಂಡೋಗೋದ್ರಿಂದ ನನಗೂ ಕೂಡ ಪುಣ್ಯನೇ ಸಿಗುತ್ತೆ ಹಾಗೆ ಅಂತ ಹೇಳಿದಾಗ ಪಾಪಯ್ಯ ನಗ್ತಾ ನಾನು ಎಷ್ಟು ಜನ್ಮ ತಗೊಂಡ್ರು ನಿಮ್ ಋಣವನ್ನು ತೀರಿಸಲು ಸಾಧ್ಯವಿಲ್ಲ ಏನ್ ಪಾಪಯ್ಯ ಹೀಗೆ ಮಾತಾಡ್ತಾ ಇರ್ತೀಯ ಅಥವಾ ನಾನೊಬ್ನೇ ಕಾಸಿಗೆ ಹೋಗಿ ಬರೋದಾ ಇಲ್ಲ ನಾನು ಕೂಡ ನಿಮ್ ಜೊತೆ ಬರ್ತೀನಿ ಹಾಗೆ ಅಂತ ಅವರಿಬ್ಬರು ಕಾಶಿ ಯಾತ್ರೆ ಆರಂಭಿಸಿದ್ರು ಜಿಪುಣ ಪಾಪಯ್ಯನ ಕಾಶಿ ಯಾತ್ರೆ ಪಕ್ಕದಲ್ಲಿ ಒಂದು ಹಳೆಯ ಬಾವಿ ತಿಂಡಿ ತಿನಿಸನ್ನು ಮಾಡ್ತಾ ಇರುವ ವಾಸನೆ ಮನೆಯಿಂದ ಬರ್ತಾ ಇತ್ತು ರೀ ಎದ್ದೇಳ್ರಿ ಮನೆಯಲ್ಲಿ ತಿಂಡಿ ಮಾಡುವ ಹಿಟ್ಟು ಖಾಲಿಯಾಗಿದೆ ಹೋಗಿ ತಗೊಂಬನ್ನಿ ಏನೇ ನಿಂದು ಬೆಳಿಗ್ ಬೆಳಿಗ್ಗೆ ರಾಮಾಯಣ ಸ್ವಲ್ಪ ಹೊತ್ತು ನನ್ನ ನಿದ್ರೆ ಮಾಡಕ್ಕೆ ಬಿಡೆ ಇನ್ನು ಎಷ್ಟೊತ್ತರಿ ನಿದ್ರೆ ಮಾಡ್ತೀರಾ ಸಮಯ ಆಯ್ತು ಬೇಗ ಎದ್ದೋಳ್ರಿ ಸರಿ ಸರಿ ಇರು ಎದ್ದೇಳ್ತೀನಿ ಹಾಗೆ ಅಂತ ಸುಬ್ಬಾರೋ ಸುಂಬೇರಿಯಾಗಿ ಹಾಸಿಗೆಯಿಂದ ಎದ್ದ ರೀ ಈ ಬ್ಯಾಗ್ನ ತಗೊಂಡೋಗಿ ರಾಮಯ್ಯ ಅಂಗಡಿಯಿಂದ ಎಣ್ಣೆನೂ ಹಿಟ್ಟುನು ತಗೊಂಬನ್ರೀ ನೋಡೆ ರತ್ನಮ್ಮ ನನ್ ಜೊತೆ ಹಣ ಇಲ್ಲ ಕಣೆ ಆ ಯಾವಾಗ್ ನೋಡಿದ್ರು ಹೀಗೆ ಮಲಗಿ ನಿದ್ರೆ ಮಾಡ್ತಾ ಇದ್ರೆ ಹೇಗೇರಿ ಕೈಯಲ್ಲಿ ಹಣ ಬರುತ್ತೆ ಏನಿವಾಗ ನಿನ್ಗೆ ಹಿಟ್ಟು ಎಣ್ಣೆನು ತಗೊಂಬರ್ಬೇಕು ಅಷ್ಟೇ ತಾನೇ ಸರಿ ಆಯ್ತು ತಗೊಂಡ್ಬರ್ತೀನಿ ಹೇಗೇರಿ ತಗೊಂಬರ್ತೀರಾ ನಾನು ಹೇಗಾದ್ರೂ ಮಾಡಿ ತಗೊಂಬರ್ತೀನಿ ನೀನ್ ಹೋಗಿ ನಿನ್ ಕೆಲ್ಸ ನೋಡು ಹಾಗೆಂತೇಳಿ ಅಪ್ಪಾರೋ ಅಲ್ಲಿಂದ ಅಂಗಡಿಗೆ ಹೊರಟ ಅಯ್ಯೋ ಮನೆಯಲ್ಲಿ ರತ್ನಮ್ಮನ್ ಜೊತೆ ವಸ್ತುಗಳನ್ನ ತಗೊಂಬರ್ತೀನಿ ಅಂತ ದೊಡ್ಡ ದಿಮಾಕಿನಿಂದ ಹೇಳ್ಬಿಟ್ಟೆ ಇವಾಗ ಏನಪ್ಪಾ ಮಾಡೋದು ಏನಾದ್ರೂ ಮಾಡ್ಲೇಬೇಕು ಹಾಗೆ ಅಂತ ಮುಂದೆ ಹೋಗ್ತಾ ಇದ್ದಾಗ ಅವನಿಗೆ ಸಾಲವನ್ನು ಕೊಟ್ಟಂತಹ ಸುಬ್ಬಯ್ಯ ದಾರಿಯಲ್ಲಿ ಸಿಕ್ಕಿದ ಅಯ್ಯೋ ಇವನೇನಪ್ಪ ಇಲ್ಲಿ ಇವರೇನು ಬೆಳಿಗ್ಗೆ ಬೆಳಿಗ್ಗೆ ನನ್ ಮನೆ ಕಡೆ ಹೋಗ್ತಾ ಇದ್ದಾರೆ ಹಾಗೆ ಅಂತ ಅವನು ಆಲೋಚನೆ ಮಾಡ್ತಾ ಇದ್ದಂಗೆ ಅವರ ಕಣ್ಣಿಗೆ ಬಿದ್ದ ಸುಬ್ಬಯ್ಯ ಅಪ್ಪಾರವ್ನ ನೋಡಿ ರಾವ್ ನನ್ ಜೊತೆ ಸಾಲ ತಗೊಂಡು ಎಷ್ಟು ದಿನ ಆಯ್ತು ನನ್ನ ನೋಡುವಾಗೆಲ್ಲ ತಪ್ಪಿಸ್ಕೊಂಡು ಹೋಗ್ತಾ ಇದ್ದೀರಾ ನಾನು ನಿಮ್ನ ನೋಡ್ಲಿಕ್ಕೋಸ್ಕರ ನಿಮ್ಮನೆ ಹತ್ರನೇ ಹೋಗ್ತಾ ಇದ್ದೆ ಏನು ನನ್ನ ಹಣ ಕೊಡಲಿಕ್ಕೆ ನನ್ನನ್ನು ಹುಡ್ಕೊಂಡು ಬರ್ತಾ ಇದ್ದೀರಾ ಇಲ್ಲ ಸುಬ್ಬಯಣ್ಣ ನಿಮಗೆ ಹಣ ಕೊಡಬೇಕು ಅಂತ ಸ್ವಲ್ಪ ಹಣವನ್ನು ತೆಗೆದಿಟ್ಟಿದ್ದೆ ಇವಾಗ ಮನೆಯಿಂದ ಹೊರಟ್ಮೇಲೆ ಎಲ್ಲಿ ಇಟ್ಟೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ ನನಗೆ ಸ್ವಲ್ಪ ಜ್ಞಾಪಕಶಕ್ತಿ ಕಡಿಮೆ ಅಯ್ಯೋ ರತ್ನ ಜೊತೆ ಕೊಟ್ಟಿಟ್ಟಿರ್ಬೋದಲ್ವಾ ಇಟ್ಟಿರ್ಬೋದಲ್ವಾ ಅಯ್ಯೋಯ್ಯೋ ರತ್ನ ಮಂಜೊತೇನಾ ಬೇಡ ಬೇಡ ಅವಳು ಮೊದಲೇ ಚಿನ್ನಕ್ಕೆ ಹಣ ಬೇಕು ಅಂತ ಕೇಳ್ತಾ ಇದ್ದಾಳೆ ಈ ಹಣ ಮಾತ್ರ ಅವಳು ಕಣ್ಣಲ್ಲಿ ಬಿದ್ದರೆ ಆಮೇಲೆ ಅಷ್ಟೇ அப்போ என்ன பண்ணுவீங்க என்ன பண்றதுன்னு சரி அப்பா ராவ் நான் இப்போ கிளம்புறேன் நாளைக்காவது எனக்கு கொடுக்க வேண்டிய காசை என் வீட்டுக்கு வந்து கொடுத்துருங்க இப்படி சுப்பையா ஒரு அடி காலை முன்னாடி எடுத்து வச்சாரோ இல்லையோ அதுக்குள்ள சுப்பையண்ணா நன்கொந்து சஹாயம் ஏனப்பா ராவ் ரத்னம்மா சொல்ப வஸ்துகள்னா தகவன்னி அந்த நான் ஜொத்தலு ಹೊರಗಡೆ ಬಂದ ಮೇಲೆ ಜೋಬ್ನ ಮುಟ್ಟಿ ನೋಡ್ತಾ ಇದ್ದೀನಿ ಹಣ ಎಲ್ಲಿಟ್ಟೆ ಅಂತ ನನಗೇನೆ ಯೋಚನೆ ಆಗ್ತಾ ಇಲ್ಲ ಅದಕ್ಕೇನೆ ವಸ್ತುಗಳನ್ನ ತಗೊಂಡೋಗೋದೇ ಮನೆಯೊಳಗೆ ಹೋದ್ರೆ ಆಮೇಲೆ ಅವಳು ಏನು ಮಾಡ್ತಾಳೋ ಅಂತ ನನಗೆ ಗೊತ್ತಿಲ್ಲ ಇವಾಗ ನನ್ನ ಜೊತೆ ಹಣ ಕೇಳ್ತಾ ಇದ್ದೀರಾ ನಿಮಗೆ ಒಂದು ಸಲ ಕೊಟ್ಟರೆ ನೀವು ಕೊಡೋಲ್ಲ ಅಯ್ಯೋಯ್ಯೋ ಇಲ್ಲ ಇಲ್ಲ ಈ ಹಣನ ಕೊಟ್ಬಿಡ್ತೀನಿ ನಾಳೆ ಬೆಳಿಗ್ಗೆನೆ ಹಣ ತಗೊಂಬ ನನಗೆ ಕೊಡ್ತೀರಾ ಖಂಡಿತ ಕೊಡ್ತೀನಿ ಹೀಗೆ ಅಪ್ಪಾರಾವ್ ಕೇಳಿದ್ದೀರಿಂದ ಸುಬ್ಬಯ್ಯ ಅವರು ಅಪ್ಪಾರಾವಿಗೆ ಹಣವನ್ನು ಕೊಟ್ಟು ಕಳಿಸಿದ್ರು ಇಲ್ಲಿ ನೋಡಿ ಅಪ್ಪಾರಾವ್ ಅವರೇ ನಾಳೆ ಬೆಳಿಗ್ಗೆನೆ ನನ್ನ ಹಣನ ತಂದ್ಕೊಡ್ಬೇಕು ಆ ಸರಿ ಸರಿ ಖಂಡಿತವಾಗಿ ನಾಳೆ ಬೆಳಿಗ್ಗೆನೆ ಈ ಹಣ ಜೊತೆಗೆ ಅದನ್ನು ತಂದ್ಕೊಡ್ತೀನಿ ಹಬ್ಬ ಹೇಗೋ ಇವ್ರ ಕೈಯಿಂದ ತಪ್ಪಿಸ್ಕೊಂಡೆ ಒಂದು ಕಡೆ ಸಾಲದವರ ತೊಂದ್ರೆ ಇನ್ನೊಂದು ಕಡೆ ನನ್ ಹೆಂಡತಿಯ ತೊಂದರೆ ಒಳ್ಳೆ ತಲೆನೋವು ಇವತ್ತಿಗೆ ಹೇಗೋ ಸರಿ ಆಯ್ತು ನಾಳೆ ಏನ್ ಮಾಡೋದು ಸರಿ ಈ ಹಣನ ಹೀಗೇನೆ ಇಟ್ಕೊಂಡು ರಾಮಯ್ಯನ ಜೊತೆ ಹೋಗಿ ಸಾಲ ಕೇಳ್ತೀನಿ ಕೊಟ್ರೆ ತಗೊಳ್ತೀನಿ ಇಲ್ಲದಿದ್ರೆ ಹಣ ಕೊಟ್ಟು ತಗೋತೀನಿ ಹಾಗೆ ಹೇಳ್ಕೊಂಡು ರಾಮಯ್ಯನ ಅಂಗಡಿಗೆ ಹೋದ ಅಯ್ಯಯ್ಯೋ ಅಪ್ಪಾರಾವ್ ಎಷ್ಟು ದಿನ ಆಯಿತು ನಿಮ್ಮನ್ನ ನೋಡಿ ಆವತ್ತು ವಸ್ತುಗಳನ್ನ ತಗೊಂಡೋಗಿ ಹಣ ಕೊಡ್ತೀನಿ ಅಂತ ಓದವರು ಅಯ್ಯೋ ರಾಮಯ್ಯನವ್ರೆ ನಿಮ್ಮ ಮಾತು ಕೇಳುವಾಗ ಸತ್ತೋದ ನನ್ನ ತಮ್ಮ ಯೋಚನೆಗೆ ಬರ್ತಾನೆ ಈ ಬ್ಯಾಗ್ ಕೊಡ್ತೀನಿ ಇದರಲ್ಲಿ ಎಣ್ಣೆನೂ ಹಿಟ್ಟನ್ನು ಹಾಕಿಕೊಡಿ ಹೌದಾ ಹಣ ಎಲ್ಲಿದೆ ಏನು ರಾಮಯ್ಯ ನಾನು ಈ ಊರಿನವಂತಾನೆ ಹಣನ ಏನು ಎತ್ಕೊಂಡೋಗ್ಬಿಡ್ತೀನಾ ಅವತ್ತು ಕೂಡ ನೀವು ಹೀಗೇನೆ ಹೇಳಿ ವಸ್ತುಗಳನ್ನ ತಗೊಂಡೋದ್ರಿ ಅಯ್ಯಯ್ಯೋ ಇವಾಗ ನಾನು ನಿನ್ ಜೊತೆ ಸಾಲನ ಕೇಳ್ತಾ ಇಲ್ಲ ನನ್ನ ಮೇಲೆ ನಂಬಿಕೆ ಇಟ್ಟು ಕೊಡು ನಾಳೇನೆ ಬಡ್ಡಿ ಅಸ್ಲು ತೀರಿಸ್ಬಿಡ್ತೀನಿ ಬಾಯಿ ಎತ್ತಿದ್ರೇನೆ ನಿಮ್ ಬಾಯಲ್ಲಿ ಸಾಲನೆ ಕೇಳಕ್ ಬರೋದು ಬೇರೆ ಮಾತೇ ಇಲ್ಲ ಇಲ್ಲಿ ರಾಮಯ್ಯ ನಿನ್ ಜೊತೆ ಹೇಳಕ್ಕೇನು ವಸ್ತುಗಳನ್ನ ಮಾತ್ರ ಮನೆಗೆ ತಗೊಂಡೋಗದಿದ್ರೆ ಆಮೇಲೆ ನನ್ನ ಹೆಂಡ್ತಿ ರತ್ನಮ್ಮ ನನ್ನ ಮನೆ ಒಳಗೇನೆ ಸೇರ್ಸೋದಿಲ್ಲ ಓಹೋ ಹಾಗೇನಾ ಹಾಗಾದ್ರೆ ರತ್ನಮ್ಮ ಮನೆ ಒಳಗೆ ಸೇರ್ಸಲ್ವಾ ನಿಮ್ಮ ಮುಖ ನೋಡಿದ್ರು ನನಗೆ ಬೇಜಾರೇ ಆಗ್ತಾ ಇದೆ ಸರಿ ಇವತ್ತು ತಗೊಂಡೋಗಕ್ಕೆ ಹಣನ ನಾಳೆ ಬೆಳಿಗ್ಗೆನೇ ತಗೊಂಬಂದು ಕೊಟ್ಬಿಡ್ಬೇಕು ಇಲ್ಲದಿದ್ರೆ ಇನ್ ಮುಂದೆ ಕೊಡದೇ ಇಲ್ಲ ತುಂಬಾ ಧನ್ಯವಾದಗಳು ರಾಮಯ್ಯ ನಿಮ್ನ ನೋಡಿದ್ರೆ ದೇವರ್ನ ನೋಡುವ ರೀತಿ ಇದೆ ನಾನೇನು ಸುಮ್ಮನೆ ಕೊಡ್ತಾ ಇಲ್ಲ ಸಾಲವಾಗಿಯೇ ಕೊಡ್ತಿದ್ದೀನಿ ಇದಕ್ಕೆ ಕಣಪ್ಪ ನಾನು ತಗೊಂಡೋಗ್ತಾ ಇದ್ದೀನಿ ಹಾಗೆ ಹೇಳಿ ಅಪ್ಪಾರ ವಸ್ತುಗಳನ್ನ ತಗೊಂಡು ಅಲ್ಲಿಂದ ಹೊರಟು ಮನೆಗೆ ಬಂದ ರತ್ನಮ್ಮ ರತ್ನಮ್ಮ ರೀ ಆ ಮನೆಗೆ ಬೇಕಾದ ಎಣ್ಣೆ ಹಿಟ್ಟು ಜೊತೆಗೆ ಮನೆಗ್ ಬೇಕಾದ ವಸ್ತುಗಳನ್ನ ತಂದಿದ್ದೀನಿ ದುಡ್ಡಿಲ್ಲ ಅಂತ ಹೋದ್ರಿ ಇವಾಗ ಹೆಂಗೆ ಬಂತು ಆ ಮನೆಗ್ ಬೇಕಾದ ವಸ್ತುಗಳನ್ನ ಕೊಟ್ಟಿದ್ದೀನಿ ಇಷ್ಟು ಸಾಕಾಗಲ್ವಾ ಸುಳ್ಳು ಹೇಳಿ ತಗೊಂಬಂದ್ರ ನಾಟಕದ ಮಾತನ್ನು ಆಡಿ ತಗೊಂಬಂದ್ರ ನಾಟ್ಕ ಮಾಡೋದು ನನ್ ಕೆಲ್ಸಾನ ಸರಿ ಸರಿ ನನಗೆ ಬೇಕಾಗಿದ್ದು ವಸ್ತುಗಳು ಅದು ಬಂತಲ್ವಾ ನಾನು ಕೆಲ್ಸ ನೋಡ್ತೀನಿ ತಂದು ಕೊಟ್ಟೈತಲ್ವಾ ನಾನೋಗಿ ನಿದ್ರೆ ಮಾಡ್ತೀನಿ ಹಾಗೆ ಅಂತ ಹೇಳ್ತಾ ಇರುವಾಗ ಹೊರಗಿಂದ ಯಾರೋ ಕರೆದ್ರು ಅಲ್ ನೋಡಿ ಸಾಲದವ್ರು ಯಾರೋ ಕರೀತಿದ್ದಾರೆ ಆ ಧ್ವನಿ ಕೇಳಿದ್ರೆ ಮಲ್ಲೇಶಮ್ಮ ಹಾಗೆ ಅನ್ಸುತ್ತೆ ಬಿಸ್ಲು ಕಾಲದಲ್ಲಿ ಕೆಲ್ಸಕ್ಕೆ ಬರ್ತೀನಿ ಅಂತ ಸಾಲ ತಗೊಂಡಿದ್ದೆ ಅವನ್ ಧ್ವನಿಯೇ ಕೇಳಿಸ್ತಿದೆ ಅವನೇ ಅನ್ಸುತ್ತೆ ಅಯ್ಯೋ ಎಲ್ಲಾ ಸಾಲದವ್ರು ಇವತ್ತೇ ಬರಬೇಕಾಗಿತ್ತಾ ಏನಪ್ಪ ರವ್ ನನ್ನ ಜೊತೆ ತಗೊಂಡಿರುವ ಸಾಲದ ಹಣವನ್ನು ಮರ್ತೆ ಬಿಟ್ಟಿದೀಯಾ ಹಾಗೆ ಅಂತ ಸ್ವಲ್ಪ ಕೋಪದಿಂದ ಕೇಳಿದ ಅಯ್ಯೋ ಮಲ್ಲೇಶಂ ಇವಾಗಷ್ಟೇ ನಿಮ್ಮ ಮನೆಗೆ ಬರೋಣ ಅಂತ ಹೊರಟಿದ್ದೆ ಹೌದೌದು ನಾನು ಬರುವ ಪ್ರತಿಯೊಂದು ದಿನವೂ ನೀವು ಈ ರೀತಿಯೇ ಹೇಳೋದು ಕೆಲಸಕ್ಕೆ ಬರ್ತೀನಿ ಅಂತ ಸುಳ್ಳೇಳಿ ನನ್ನ ಜೊತೆ ಹಣ ತಗೊಂಡ್ರಲ್ವಾ ಆ ಅದೆಲ್ಲ ಯೋಚನೆ ಇದೆ ನಿಮಗೆ ಹಣ ಕೊಡೋಣ ಅಂತ ನಿಮ್ಮ ಮನೆ ಹತ್ರ ಬಂದೆ ಆದರೆ ಜೋಬಲ್ಲಿ ಹಣನೇ ಇಲ್ಲ ರಾವ್ ಯಾವಾಗ ನೋಡಿದ್ರು ಹಣ ಇಲ್ಲ ಹಣ ಇಲ್ಲ ಅಂತ ಹೇಳ್ತಾನೆ ಇರ್ತೀಯ ಇದೇನು ನಿನ್ನ ನಾಟ್ಕನ ಇಲ್ಲ ಮಲ್ಲೇಶ ನನ್ನ ಜೊತೆ ಹಣ ಇಲ್ಲ ನಾಳೆನೆ ನಿಮ್ಮ ಹಣನ ನಿಮ್ಗೆ ತಿಳ್ಸಿಕೊಡ್ತೀನಿ ನಿನ್ನ ಮಾತನ್ನ ನಾನು ನಂಬಲ್ಲ ಪ್ರತಿ ಸಲ ಹೀಗೆ ತಾನೆ ಹೇಳ್ತೀಯಾ ಈ ಸಲ ಪಂಚಾಯಿತಿ ಕರಿತೀನಿ ಇಲ್ಲಿ ನೋಡಿ ಮಲ್ಲೇಶನವರೇ ನಾಳೆನೇ ನಿಮ್ಮ ಹಣನ ಕೊಟ್ಬಿಡ್ತೀನಿ ನೂರು ಆರಾದರೂ ಆರು ನೂರಾದರೂ ನಾಳೆನೇ ಕೊಟ್ಬಿಡ್ತೀನಿ ಇಲ್ಲ ಅಪ್ಪಾರಾವ್ ಅವರೇ ಇವಾಗ ನಾನು ಹಣನ ಕೊಟ್ರೆ ನೀವು ಬಚ ಇಲ್ಲದಿದ್ರೆ ಪಂಚಾಯ್ತಿಗೆ ಹೋಗ್ತೀನಿ ಹಾಗೆ ಹೇಳಿ ಅಪ್ಪಾರಾವ್ ಬೆಳಿಗ್ಗೆ ಸುಬ್ಬಯ್ಯನ ಕೈಯಿಂದ ತೆಗೆದುಕೊಂಡ ಹಣವನ್ನು ಮಲ್ಲೇಶನಿಗೆ ಕೊಟ್ಟ ಇಲ್ಲಿ ನೋಡು ಅಪ್ಪಾರಾವ್ ನನಗೆ ಕೊಡಬೇಕಾದ ಎಲ್ಲಾ ಹಣವನ್ನು ಕೊಡಿ ಇಲ್ಲದಿದ್ರೆ ಪಂಚಾಯಿತಿನ ಕರಿತೀನಿ ಇಲ್ಲ ಮಲ್ಲೇಶಂ ನಿಮಗೆ ಸೇರಬೇಕಾದ ಹಣವನ್ನು ನಾಳೆನೆ ಏನಾದರೂ ಕೊಟ್ಬಿಡ್ತೀನಿ ಹೀಗೆ ಎಷ್ಟೇ ಬೇಡಿಕೊಂಡ್ರು ಮಲ್ಲೇಶಂ ಒಪ್ಪಲಿಲ್ಲ ಏನ್ ಮಲ್ಲೇಶ ಯಾಕೆ ಪಂಚಾಯ್ತಿಗೆ ಬಂದಿದ್ದೀರಾ ಅಯ್ಯ ಈ ಅಪ್ಪಾರಾವ್ ಬಿಸಿಲು ಕಾಲದಲ್ಲಿ ನನ್ ಜೊತೆ ಕೆಲ್ಸಕ್ಕೆ ಬರ್ತೀನಿ ಅಂತ ಸಾಲವಾಗಿ ಸ್ವಲ್ಪ ಹಣವನ್ನು ತೆಗೆದುಕೊಂಡ್ರು ಆದ್ರೆ ನನ್ ಜೊತೆ ಕೆಲ್ಸಕ್ಕೂ ಬರೋದಿಲ್ಲ ಹಣವನ್ನು ಕೊಡೋದಿಲ್ಲ ನೀವೇ ಅಯ್ಯ ಏನಾದರೂ ಮಾಡಿ ನನ್ನ ಹಣ ನನ್ನ ಕೈ ಸೇರುವ ಹಾಗೆ ಏನಾದರೂ ದಾರಿ ಮಾಡಬೇಕು ಇಲ್ಲದಿದ್ರೆ ಇವರು ನನ್ನ ಹಣವನ್ನು ಕೊಡೋದೇ ಇಲ್ಲ ಏನಪ್ಪಾರಾವ್ ಮಲ್ಲೇಶಂ ಹೇಳಿದ್ದು ನಿಜಾನಾ ತುಂಬಾ ಜನರು ನಿಮ್ಮ ಮೇಲೆ ಪುಕಾರನ್ನು ಕೊಟ್ಟಿದ್ದಾರೆ ನೀವು ತುಂಬಾ ಜನರ ಜೊತೆ ಸಾಲವನ್ನು ತೆಗೆದುಕೊಂಡಿದ್ದೀರಾ ಅಯ್ಯ ಅದೆಲ್ಲ ಏನೂ ಇಲ್ಲ ಅಯ್ಯ ಬಾಯಿ ಅಪ್ಪಾರಾವ್ ನೀವಾಗಿಯೇ ಯಾರ್ಯಾರಿಗೆ ಎಷ್ಟು ಹಣ ಕೊಡಬೇಕು ಅಂತ ನೀವಾಗಿಯೇ ಹೇಳಬಿಡಿ ಹಾಗೆ ಅಂತ ಕೋಪದಿಂದ ಕೇಳಿದ್ರು ಅಯ್ಯ ಮಲ್ಲೇಶಂ ಜೊತೆ ಒಂದು ಹತ್ತು ಸಾವಿರ ತಗೊಂಡಿದ್ದೀನಿ ಹಾಗೇನೇ ಸುಬ್ಬಯ್ಯನ್ ಜೊತೆನೂ ಒಂದು ಮೂವತ್ತು ಸಾವಿರ ತಗೊಂಡಿದ್ದೀನಿ ಹೀಗೆ ಹೊರಗಡೆ ಸಣ್ಣ ಪುಟ್ಟ ಪುಟ್ಟ ಸಾಲ ಮಾಡಿದೀನಿ ಹೀಗೆ ಆ ದೊಡ್ಡ ಮನುಷ್ಯರು ಅಪ್ಪಾರಾವ್ ಸಾಲವನ್ನು ನೋಡಿ ಆಶ್ಚರ್ಯ ಇವಾಗ ಏನು ಮಾಡೋದು ಮಲ್ಲೇಶಂ ಈ ವಿಷಯ ತಿಳಿದ ತಕ್ಷಣ ತುಂಬಾ ಜನರು ಅವನ ಮೇಲೆ ಪುಕಾರನ್ನು ಕೊಡ್ಲಿಕ್ಕೋಸ್ಕರ ಪಂಚಾಯತಿಗೆ ಬಂದರು ಹೌದಯ್ಯ ಈ ವ್ಯಕ್ತಿ ನಮ್ಮ ಬಳಿಯೂ ಕೂಡ ತುಂಬಾ ಸಾಲವನ್ನು ತೆಗೆದುಕೊಂಡಿದ್ದಾನೆ ಅಯ್ಯ ನೀವೇ ನಮ್ಮ ನಮ್ಮ ಹಣವನ್ನು ನಮಗೆ ಕೊಡಿಸ್ಬೇಕು ಇಲ್ಲಿ ನೋಡು ಅಪ್ಪಾರಾವ್ ನೀವು ಹೇಗೆ ಕೆಲಸ ಮಾಡಿ ಎಲ್ಲರ ಸಾಲವನ್ನು ತೀರಿಸ್ತೀರಾ ಅಂತ ನಂಗ್ ಗೊತ್ತಾಗ್ತಿಲ್ಲ ಇನ್ನು ಒಂದು ತಿಂಗಳಲ್ಲಿ ಹಣ ಕೊಡ್ಬೇಕು ಅಯ್ಯ ಇಲ್ಲಿ ನೋಡಿ ಅಯ್ಯ ಒಂದು ತಿಂಗಳಂದ್ರೆ ಹೇಗಯ್ಯ ಸ್ವಲ್ಪ ದೊಡ್ಡ ಮನಸ್ಸು ಮಾಡಿ ಇಲ್ಲಿ ನೋಡು ಅಪ್ಪಾರ ನಿನಗೆ ಕೇವಲ ಒಂದೇ ಒಂದು ತಿಂಗಳು ಟೈಮು ಸರಿ ಅಯ್ಯ ನಾನು ಆದಷ್ಟು ಬೇಗ ಹೇಗಾದ್ರೂ ಕೆಲಸಕ್ಕೆ ಹೋಗಿ ಎಲ್ಲರ ಸಾಲವನ್ನು ತೀರಿಸ್ಬಿಡ್ತೀನಿ ಹೀಗೆ ಅಂದಿನಿಂದ ಆರಂಭವಾಯಿತು ಅವನ ಕೆಲಸ